ಇನ್ನು ಮಹತ್ವದ ಯೋಜನೆ ಅಂತ ಬಂದ್ರೆ ಎತ್ತಿನ ಹೊಳೆ ಯೋಜನೆ. ಈ ಯೋಜನೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ನಿರೀಕ್ಷೆ ಇತ್ತು. ಈ ಯೋಜನೆ ಜಾರಿಗೆ ಈಗ ಪ್ರಾಯೋಗಿಕವಾಗಿ ಎತ್ತಿನ ಹೊಳೆ ನೀರು ಹರಿಸೋ ಕಾರ್ಯಕ್ಕೆ ಚಾಲನೆಯನ್ನ ಕೊಡಲಾಗ್ತಾ ಇದೆ. ಎತ್ತಿನ ಹೊಳೆ ಸ್ಥಳದಿಂದ ದೊಡ್ಡ ಸಾಗರದವರೆಗೂ ಕೂಡ ನೀರು ಹರಿದಿದೆ. ಅಂದ್ರೆ ಪ್ರಾಯೋಗಿಕವಾಗಿ ಒಂದು ಚಾಲನೆ ಕೂಡ ಸಿಕ್ಕಿದೆ. ಈಗ ಮೊದಲ ಪ್ರಯತ್ನದಲ್ಲೇ 42 ಕಿಲೋಮೀಟರ್ ದೂರದವರೆಗೆ ನೀರು ಹರಿಸುವಂತ ಯತ್ನವನ್ನ ಮಾಡಲಾಗಿದೆ. ಸರ್ಕಾರದ ಬಹಳ ದೊಡ್ಡ ಮಹತ್ವಾಕಾಂಕ್ಷೆ ಯೋಜನೆ ಇದು. ಈ ಯೋಜನೆಯ ಕನಸಿಗೆ ಈಗ ಹಸಿರು ನಿಶಾನೆ ದೊರೆತಂತೆ ಕಾಣಿಸ್ತಿದೆ. ಬಯಲುಸೀಮೆಯ ಭಾಗಗಳಿಗೆ ಪ್ರಾಯೋಗಿಕವಾಗಿ ನೀರನ್ನ ಸರ್ಕಾರ ಹರಿಸಿರುವಂತದ್ದು. ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸೂಚನೆಯಂತೆ ಎತ್ತಿನ ಹೊಳೆಯಿಂದ ನೀರನ್ನ ಹರಿಸಲಾಗಿದೆ. ಮೊದಲ ಪ್ರಯತ್ನದಲ್ಲೇ 42 ಕಿಲೋಮೀಟರ್ ವರೆಗೂ ನೀರನ್ನ ಹರಿಸುವ ಯತ್ನ ನಡೀತಾ ಇದೆ. ಈ ಕುರಿತಂತೆ ನಮ್ಮ Hassan ದ ಪ್ರತಿನಿಧಿ ಪ್ರಕಾಶ್ ಒಂದು ಚಿಟ್ಚಾಟ್ ಮಾಡಿದ್ದಾರೆ. ಅಂದ್ರೆ ಅಲ್ಲಿ ಏನಾಯ್ತು, ಇವಾಗ ಮುಂದೆ ಏನಾಗುತ್ತೆ, ಆ ಯೋಜನೆಗೆ ಸಂಬಂಧಪಟ್ಟಂತೆ ಏನ್ ಅಭಿವೃದ್ಧಿ ಕಾರ್ಯಗಳಾಗುತ್ತೆ, ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಅದರಲ್ಲಿ ಏನಿದೆ ನೋಡೋಣ.
ಇವತ್ತು ಪ್ರಾಯೋಗಿಕವಾಗಿ ಸಕಲೇಶಪುರ ತಾಲೂಕಿನ ಎತ್ತಿನಹೊಳೆಯಿಂದ ಈಗಾಗಲೇ ನೀರನ್ನು ಕೂಡ ಬಿಡಲಾಗಿರ್ತಕ್ಕಂಥದ್ದು. ಇದು ಇವತ್ತು ಆನ್ ಮಾಡಿದ್ದಾರೆ. ಜೊತೆಗೆ ನಮ್ಮ ಜೊತೆಗೆ ಇಲ್ಲಿನ MD ಅವರಿದ್ದಾರೆ. ಸರ್, ಈಗ ಎತ್ತಿನಹೊಳೆ ನೀರು ಇಲ್ಲಿಂದ ಬಯಲುಸೀಮೆಗೆ ಸರ್ಕಾರದ ಬಹಳ ಮಹತ್ವಾಕಾಂಕ್ಷೆಯ ಯೋಜನೆ ಇವತ್ತು ಆನ್ ಮಾಡಿದ್ರಿ ಸರ್. ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ ಸರ್? ಯಾವೆಲ್ಲ ರೀತಿಯಾಗಿ ಉಪಯೋಗ ಆಗುತ್ತೆ?
ಈಗ ಪ್ರಾಯೋಗಿಕವಾಗಿ VR1 DC1 ಈಗ ತಾನೇ ಒಂದು ಪಂಪನ್ನು ಆನ್ ಮಾಡಿದ್ದೀವಿ. ಇದರಿಂದ 7 cumecs water 7.1 kilometre rising main ಇದೆ. ಡೆಲಿವರಿ ಚೇಂಬರ್ 3ಗೆ ಹೋಗುತ್ತೆ. ಅಲ್ಲಿಂದ ಮತ್ತೆ ಹೋಗಿ ನಾವು ಆನ್ ಮಾಡ್ತೀವಿ. ಗ್ರಾವಿಟಿ ಕೆನಾಲ್ 0 ಇದೆಯಲ್ಲ, ಅಲ್ಲಿ 50 ಮೀಟರ್ ಹೈಟ್ಗೆ ಮತ್ತೆ ಲಿಫ್ಟ್ ಆಗಿಬಿಟ್ಟು ಅಲ್ಲಿ ನೀರು ಹೋಗುತ್ತೆ. ಈಗ ಇದು ಇಲ್ಲಿ ನಾವು ಸ್ವಿಚ್ ಆನ್ ಮಾಡಿದ ತಕ್ಷಣ 20 ನಿಮಿಷದಲ್ಲಿ DC3ಗೆ ಹೋಗುತ್ತೆ.
DC3 ಅಂದರೆ ಯಾವ ಜಾಗ ಸರ್?
ಡೆಲಿವರಿ ಚೇಂಬರ್ 3 ದೊಡ್ಡನಗರದಲ್ಲಿ ಕಟ್ಟಿರ್ತಕ್ಕಂಥ ವಿತರಣಾ ತೊಟ್ಟಿ ದೊಡ್ಡದು DC3ಗೆ ಹೋಗುತ್ತೆ.
ಯಾವ ಜಾಗ ಸರ್?
20 ನಿಮಿಷಕ್ಕೆ ಅಲ್ಲಿ ರೀಚ್ ಆಗುತ್ತೆ. ಅಲ್ಲಿ ಇದೇ ಥರ ಸ್ಟೇಷನ್ ಇದೆ, ಅಲ್ಲಿ ನಾವು ಪಂಪ್ ಆನ್ ಮಾಡ್ತೀವಿ. ಮತ್ತು ಅದು ಗ್ರಾವಿಟಿ ಕೆನಾಲ್ 0ಗೆ ಹೋಗುತ್ತೆ ಹೆಬ್ಬನಹಳ್ಳಿ. ಅಲ್ಲಿಂದ ಮುಖ್ಯ ಕಾಲುವೆ ನಮ್ಮದು 42 ಕಿಲೋಮೀಟರ್ವರೆಗೂ ನಾವು ಥ್ರೂ ಮಾಡಿದ್ದೀವಿ. ಅದು ಒಂದು 6 ಅವರ್ಸಲ್ಲಿ ಅಲ್ಲಿ ರೀಚ್ ಆಗಿಬಿಡುತ್ತೆ.
ಈಗ ಟೋಟಲ್ ಸರ್ ಎಷ್ಟು ಕಿಲೋಮೀಟ್ರ್ವರೆಗೆ ನೀರು ಹೋಗುತ್ತೆ ಸರ್? ಈಗ ಹೇಳ್ತಾ ಇದ್ರಿ ನೀವು 3 ಅಂದರೆ 3 ಅವರ್ ಬಿಟ್ಟ ತಕ್ಷಣ ಇಷ್ಟು ದೂರಕ್ಕೆ ಹೋಗುತ್ತೆ ನೀರು ಅಂತ ಹೇಳ್ತಾ ಇದ್ರಿ
42 ಕಿಲೋಮೀಟ್ರು ಅಂದರೆ ಬೇಲೂರು ವಿಧಾನಸಭಾ ಕ್ಷೇತ್ರದ ಹೆಂಡು ಅರಸೀಕೆರೆ ಇನ್ನೇನು ಸ್ಟಾರ್ಟ್ ಆಗುತ್ತೆ. ಅಪ್ ಟು ಬೇಲೂರು ವಿಧಾನ ಕ್ಷೇತ್ರದ ವ್ಯಾಪ್ತಿ ಹೆಂಡಿಗೆ ಐದಳ್ಳ ಕಾವಲು ಅಂತ ಗುಡ್ಡ ಇದೆ, ಅಲ್ಲಿವರೆಗೂ ನಾಲೆ ಥ್ರೂ ಇದೆ, ಅಲ್ಲಿವರೆಗೂ ನೀರು ಹೋಗುತ್ತೆ.
ಸರ್. ಈಗ ಒಂದು ಆರೋಪ ಏನು ಅಂದರೆ, ಎತ್ತಿನಹೊಳೆ ನಾಲಾ ಕಾಮಗಾರಿಯ ಸಂದರ್ಭದಲ್ಲಿ ಸಾಕಷ್ಟು ಮಣ್ಣು ಕುಸಿತ ಆಗಿದೆ, ಇನ್ನೂ ಅಲ್ಲಿ ಕೂಡ ಕೆಲಸ ಆಗಿಲ್ಲ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಈಗ ನೀವು ನೀರನ್ನು ಹರಿಸ್ತಾ ಇದ್ರಿ, ಈಗ ಅದು ನಿಮಗೆ ಎಲ್ಲೋ ಒಂದು ಕಡೆ ಎಫೆಕ್ಟ್ ಆಗಲ್ವಾ ಅಂತ?
ಈಗ ವೈಜ್ಞಾನಿಕ ಬೇಕಾದ್ರೆ ಇನ್ನೊಂದು ಸರಿ ನೋಡಿ, ನಮ್ಮ ಗುಡ್ಡ ಕುಸಿದಕ್ಕೂ ಮತ್ತು ನಮ್ಮ ಪೈಪ್ಲೈನ್ಗೂ ಯಾವುದೇ ಸಂಬಂಧ ಇಲ್ಲ. ಆರ್ಲೆ ಎಸ್ಟೇಟ್ಗೆ ಹೋಗೋಣ, ನಮ್ಮ ಪೈಪ್ ಇರೋದ್ರಿಂದ ಕುಸಿತ ತಡೆದಿದೆ. ಹಾಗಾಗಿ ನಾವು ನೀರು ಎತ್ತಬೇಕಾಗಿರೋದು ಕಷ್ಟನೋ ನಷ್ಟನೋ ನಮ್ಮ ಇಂಜಿನಿಯರ್ಸ್ಗೆ ಹೇಳಿದ್ದೀವಿ, ರಾತ್ರಿನೋ ಹಗಲೋ ಮಳೆ ಯಾವಾಗ ಬರ್ತೈತೋ ಅವಾಗ ನೀರು ಎತ್ತಬೇಕು. ಇವಾಗ ನೋಡಿ ನೀರು ಫುಲ್ಲಾಗಿ ಹೋಗ್ತಾ ಇದೆ. ಅಂಥ ಟೈಪನ್ನು ನಾವು ಸದುಪಯೋಗ ಪಡ್ಕೊಂಡು ಇಲ್ಲಿ ಬೇಡ ಅಂತಂದ್ರೂ ಮಳೆ ಬರ್ತಾ ಇದೆ. ನಮ್ಮ ಬಯಲುಸೀಮೆ, ನಮ್ಮ ಚಿತ್ರದುರ್ಗ, ತುಮಕೂರು ಜಿಲ್ಲೆ, ಕೋಲಾರ, ಚಿಕ್ಕಬಳ್ಳಾಪುರ, ಗ್ರಾಮಾಂತರ, ರಾಮನಗರ ಆ ಕಡೆ ಮಳೆನೇ ಇಲ್ಲ. ಇಂಥ ಟೈಮನ್ನು ನಾವು ಸದುಪಯೋಗ ಪಡಿಸ್ಕೊಂಡು ನಮ್ಮ ಉಪಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಇಂಥ ಟೈಮಲ್ಲಿ ನೀರು ನೀವು ಎತ್ತು ಬಿಟ್ಟು ಆ ಕಡೆಗೆ ಕಳಿಸಿ, ಅಲ್ಲಿರ್ತಕ್ಕಂಥ ಕೆರೆಗಳು ಡ್ಯಾಮ್ಗಳು ತುಂಬಿ ಅಂತಂದು.
ಇದಿಷ್ಟು ಇಲ್ಲಿನ MD ಅವರು ಕೂಡ ಹೇಳುವಂಥ ಮಾತು. ಪ್ರಾಯೋಗಿಕವಾಗಿ 42 ಕಿಲೋಮೀಟರ್ ವ್ಯಾಪ್ತಿಯವರೆಗೆ ನಾವು ನೀರನ್ನು ಕೂಡ ಮೊದಲನೇದಾಗಿ ಹರಿಸಲಾಗುತ್ತೆ. ಹಾಗಾಗಿ ಇಲ್ಲಿ ಯಾರು ಕೂಡ ಗೊಂದಲ ಆಗುವಂತಹ ಅವಶ್ಯಕತೆ ಇಲ್ಲ. ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು ಈ ಭಾಗಕ್ಕೆ ನೀರನ್ನು ಕೂಡ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ಮಳೆ ಹೆಚ್ಚಾದಂತಹ ಹಿನ್ನೆಲೆಯಲ್ಲಿ ನಾವು ಈ ರೀತಿಯಾಗಿ ಅಂದರೆ ಪ್ರಾಯೋಗಿಕವಾಗಿ ನಾವು ನೀರನ್ನು ಎತ್ತಿನ ಹೊಳೆಯಿಂದ ಹರಿಸುವಂಥ ಕೆಲಸಕ್ಕೆ ಮುಂದಾಗಿದ್ದೀವಿ ಅನ್ನುವ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿಶೋರ್ ಜೊತೆ ಪ್ರಕಾಶ್, TV5 Hassan.